Karavali Munjavu ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಬನ್ನಿ ನೋಡೋಣ ಈ ಕ್ಷಣದ Speednews. Yellapur ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಕಾರ್ತಿಕ ಸೋಮವಾರ ತುಳಸಿ ಮದುವೆ ಹಿನ್ನೆಲೆಯಲ್ಲಿ ಕಬ್ಬು, ಹುಣಸೆಕಾಯಿ, ನೆಲ್ಲಿಕಾಯಿ ಟೊಂಗೆ, ತಾವರೆ ಹೂವು, ಗೊಂಡೆ ಹೂವು, ಬಾಳೆಕಂದು, ಬಗೆ ಬಗೆಯ ಹೂಗಳು ಹಾಗೂ ಇನ್ನಿತರ ಪೂಜಾ ಪದಾರ್ಥಗಳ ಮಾರಾಟ ಜೋರಾಗಿತ್ತು. ಸಂಜೆ ವೇಳೆ ಬಹುತೇಕ ಹಿಂದೂ ಸಮಾಜದ ಮನೆಗಳಲ್ಲಿ ಪುಷ್ಪಾಲಂಕಾರದೊಂದಿಗೆ ಹಣತೆಗಳನ್ನು ಬೆಳಗಿಸಿ ಭಕ್ತಿಭಾವದಿಂದ ತುಳಸಿ ಮದುವೆ ಸಡಗರದಿಂದ ಜರುಗಲಿದೆ. ತುಳಸಿ ಹಬ್ಬಕ್ಕೆ ಜನರು ಅಗತ್ಯ ಸಾಮಗ್ರಿಗಳ ಖರೀದಿ ಜೋರಾಗಿ ನಡೆಸುತ್ತಿರುವ ದೃಶ್ಯ ಸೋಮವಾರ ಗೋಕರ್ಣದಲ್ಲಿ ಕಂಡುಬರುತ್ತಿದೆ. ಹೊರ ಜಿಲ್ಲೆಯಿಂದ ಕಬ್ಬು, ವಿವಿಧ ಹೂಗಳು ಮಾರಾಟಕ್ಕೆ ಬಂದಿದೆ. ಹಾಲಕ್ಕಿ ಮಹಿಳೆಯರು ತುಳಸಿಗಡ್ಡೆ, ನೆಲ್ಲಿಕಾಯಿ, ಹುಣಸೆ ಬೀಜ ಒಳಗೊಂಡ ಟೊಂಗೆಗಳನ್ನು ಮಾರಾಟಕ್ಕೆ ತಂದಿದ್ದು ತುಳಸಿ ಕಟ್ಟೆಯಲ್ಲಿ ಇಟ್ಟು ಪೂಜಿಸಲು ಜನರು ಖರೀದಿಸುತ್ತಿದ್ದಾರೆ. ಇನ್ನು ಎಲ್ಲದರ ಬೆಲೆಯು ಗಗನಕ್ಕೆ ಏರಿದರೂ ಸಾಂಪ್ರದಾಯಿಕ ಆಚರಣೆಗೆ ಜನರು ಸಜ್ಜಾಗುತ್ತಿದ್ದಾರೆ. ಭಾರತದಲ್ಲಿ ಮಹಾಮಾರಿ ಕೊರೋನಾ ಅಬ್ಬರ ಇಳಿಕೆಯಾಗಿದ್ದು, ದೇಶದಲ್ಲಿ ಸೋಮವಾರ ಬೆಳಿಗ್ಗೆ 8 ಗಂಟೆಗೆ ಕೊನೆಗೊಂಡ 24 ತಾಸುಗಳ ಅವಧಿಯಲ್ಲಿ 10,229 ಕೊರೋನಾ ಪ್ರಕರಣಗಳು ದೃಢಪಟ್ಟಿದ್ದು, ಇದೇ ಅವಧಿಯಲ್ಲಿ 125 ಮಂದಿ ಸಾವನ್ನಪ್ಪಿದ್ದಾರೆಂದು ತಿಳಿದುಬಂದಿದೆ. ದೇಶದಲ್ಲಿ ಒಟ್ಟು ಸೋಂಕಿತರ ಸಂಖ್ಯೆ 3.44 ಕೋಟಿಗೆ ತಲುಪಿದ್ದು, ಸಾವಿನ ಸಂಖ್ಯೆ 4.63 ಲಕ್ಷಕ್ಕೆ ಏರಿಕೆಯಾಗಿದೆ ಎಂದು ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಮಾಹಿತಿ ನೀಡಿದೆ. ದೇಶದಲ್ಲೇ ಮೊದಲ ಬಾರಿಗೆ ಉತ್ತರ ಪ್ರದೇಶದಲ್ಲಿ ಹಸುಗಳಿಗೆ ಆಂಬ್ಯುಲೆನ್ಸ್ ಸೇವೆಯನ್ನು ಒದಗಿಸುವ ಯೋಜನೆಗೆ ಚಾಲನೆ ನೀಡಲಾಗುತ್ತಿದೆ. ಪ್ರಾರಂಭಿಕ ಹಂತದಲ್ಲಿ ಈ ಯೋಜನೆಯಡಿ 515 ಆಂಬ್ಯುಲೆನ್ಸ್ಗಳು ಕಾರ್ಯನಿರ್ವಹಣೆ ಮಾಡಲಿದ್ದು, ದೇಶದಲ್ಲೇ ಮೊದಲ ಬಾರಿಗೆ ಇಂತಹ ಯೋಜನೆ ಜಾರಿಗೊಳ್ಳುತ್ತಿದೆ. 112 ತುರ್ತು ಸೇವೆ ನಂಬರ್ನಂತೆಯೇ ಈ ಸೇವೆಯು ಕಾರ್ಯನಿರ್ವಹಣೆ ಮಾಡಲಿದೆ. ರಾಜ್ಯದ 29 ಜಿಲ್ಲೆಗಳಲ್ಲಿ ಸತತ ಎರಡನೇ ದಿನ ಶೂನ್ಯ ಕೋವಿಡ್-19 ಸಾವುಗಳನ್ನು ವರದಿ ಮಾಡಿದೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ನವೆಂಬರ್ 1ರಿಂದಲೂ ದಿನನಿತ್ಯದ ಸಾವುಗಳು ಸತತವಾಗಿ ಒಂದಂಕಿಯಲ್ಲಿ ಇರುವುದು ಕಂಡುಬಂದಿದೆ. ಇದೇ ವೇಳೆ ಅಕ್ಟೋಬರ್ 4ರಿಂದಲೂ ಮರಣ ಪ್ರಮಾಣವು ಸತತ 1.24%ರಷ್ಟಿದ್ದು, ಈ ಪ್ರಮಾಣವನ್ನು 1%ಕ್ಕೆ ಇಳಿಸುವ ಗುರಿಯನ್ನು ಆರೋಗ್ಯ ಇಲಾಖೆ ಹೊಂದಿದೆ. ಇದು ಈ ಕ್ಷಣದ Speednews. ಇನ್ನು ಜಾಹೀರಾತು.
ಮೊಬೈಲ್ ಕ್ಲಿನಿಕ್ ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲಾ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, 0% ರಷ್ಟು ಡೌನ್ ಪೇಮೆಂಟ್ನಲ್ಲಿ.
ಗ್ರಾಹಕರಿಗೆ ಎಲ್ಲ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ. ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, Karwar. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.